ಹಾಯ್ ಹಲೋ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ಇವತ್ತು ಬೆಳಗ್ಗೆನೇ ಎಲ್ಲಿ ಹೊರಟಿದ್ದೀನಿ ಅಂದರೆ, ನನ್ನ ಬ್ಲಾಗಲ್ಲೆಲ್ಲ ನಿಮಗೆ ಜಾಸ್ತಿ ಓಡಾಟನೇ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಸ್ವಲ್ಪ ನಾನು ಇಲ್ಲಿ ಅಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾನೆ ಇರಬೇಕು. ಯಾಕಂದರೆ ನಮ್ಮ ಅತ್ತೆ ಫ್ಯಾಮಿಲಿ ಊರಲ್ಲಿದ್ದಾರೆ, ಹಾಗಾಗಿ ಊರಿಗೆ ಹೋಗಬೇಕಾಗತ್ತೆ, ಅವ್ರನ್ನ ನೋಡ್ಕೋಬೇಕು. ಹಬ್ಬ ಏನಾದರೂ ಬಂದರೂ ಕೂಡ ನಾವೆಲ್ಲ ಫೆಸ್ಟಿವಲ್ನೆಲ್ಲ ನಾವು ಅಲ್ಲೇ ಸೆಲೆಬ್ರೇಟ್ ಮಾಡೋದು. ಸೊ ಹಾಗಾಗಿ ಹೋಗ್ತಾ ಇರಬೇಕು, ಬರ್ತಾ ಇರಬೇಕಾಗುತ್ತೆ. ಹಾಗಾಗಿ ನಿಮಗೆ ಎಲ್ಲೂ ಬೋರ್ ಆಗದೆ ಇರೋ ಥರ ನಾನು ನೋಡ್ಕೋತೀನಿ ನನ್ನ ವೀಡಿಯೋದಲ್ಲಿ. ರಾತ್ರಿನೇ ಬೇಗ ಫೈವ್ ಓ ಕ್ಲಾಕಿಗೆ ಹೋಗಬೇಕು ಅಂತ ಅಂದ್ಕೊಂಡು ಮಲಗಿದ್ದೆ. ಬಟ್ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಲೇಟ್ ಏನಾಗಿಲ್ಲ, ಮಾಮೂಲಿ ಆ್ಯಸ್ ಯೂಶುವಲ್ ಫೈವ್ ಓ ಕ್ಲಾಕಿಗೆ ಎದ್ದೆ. ಮನೇಲಿ ಮಕ್ಕಳಿಗೆ ಟಿಫನ್ ರೆಡಿ ಮಾಡಿಬಿಟ್ಟು ಹೋಗಬೇಕಲ್ವ, ಟಿಫನ್ ಎಲ್ಲ ಬಾಕ್ಸ್ ಎಲ್ಲ ಕಟ್ಟು ಹೋದರೆ ನನ್ನ ಹಸ್ಬೆಂಡ್ ಅವ್ರ ಬಾಕ್ಸ್ಗೆ ಹಾಕ್ಕೊಂಡು ಅವರು ಕರ್ಕೊಂಡೋಗಿ ಸ್ಕೂಲಿಗೆ ಡ್ರಾಪ್ ಮಾಡ್ತಾರೆ, ವಾಪಸ್ ಬರಬೇಕಿತ್ತು. ಆದರೂ ಅರ್ಜೆಂಟಲ್ಲಿ ಹೋಗಬೇಕಾದಾಗಲೇ ಏನಾದರೂ ಒಂದೊಂದು ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ನೋಡಿ, ನನಗೂ ಒಂದು ಪ್ರಾಬ್ಲಮ್ ಆಯಿತು. ಏನಂದರೆ,
ಎಂಥ ಫಜೀತಿ ಆಯಿತು ನೋಡಿ. ಕೀ ತಗೊಬರೋದು ಮರ್ತೆ, ಗಾಡಿ ಕೀ, ಊರಲ್ಲಿ ಗಾಡಿ ನಿಲ್ಸಿರ್ತೀವಲ್ಲ, ಆ ಗಾಡಿ ಕೀ ತರೋದು ಮರ್ತೆ. ಮತ್ತೆ ನೆಕ್ಸ್ಟ್ ಸ್ಟಾಪ್ ಹೋಗಿ ಇಳಿದು ಇನ್ನೊಂದು ಬಸ್ ಹತ್ತಿ ಮತ್ತೆ ಇಳಿದು ಮನೆ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬಿಟ್ಟೋದ್ರು. ಆದರೆ ಇನ್ನೊಬ್ಬ ಮಗಳಿಗೆ ಸ್ಕೂಲಿಗೆ ಟೈಮ್ ಆಯಿತು, ಸ್ಕೂಲಿಗೆ ಬಿಡಬೇಕಲ್ವಾ, ಹಾಗಾಗಿ ಅವ್ರು ತರೋಕ್ಕಾಗಲ್ಲ ಮತ್ತೆ ವಾಪಸ್ಸು ಅಂದರು. ನಾನೇ ಮನೆಗೆ ನಡ್ಕೊಂಡು ಹೋಗಿ ಕೀ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಫಾಸ್ಟ್ ಫಾಸ್ಟಲ್ಲಿ ಹೋಗ್ತಾ ಇದ್ದೀನಿ, ಯಾಕಂದರೆ ಆಲ್ರೆಡಿ ಟೈಮ್ ಆಗಿದೆ. ಯಾಕೆ ಏನು ಎತ್ತ ಅಂತ ನಾನು ನಿಮ್ಗೆ ಊರಿಗೆ ಹೋದ್ಮೇಲೆ ಹೇಳ್ತೀನಿ. ಏಂತಕ್ಕೆ ಹೋಗ್ತಾ ಇದ್ದೀನಿ ಎಮರ್ಜೆನ್ಸಿ ಊರಿಗೆ ಅಂತ. ಬಟ್ ವಾಪಸ್ ರಿಟರ್ನ್ ಆಗ್ಬೇಕು ನಾನು, ಅದಕ್ಕೆ ಹಿಂಗೆ ಬೇಗ ಬೇಗ ಹೋಗ್ತಾ ಇದ್ದೀನಿ. ಕೀ ತೊಗೊಂಡಿದ್ದಾಯಿತು, ಮತ್ತೆ ವಾಪಸ್ ಹೋಗಬೇಕು. ನಡ್ಕೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ನನ್ನ ಹಸ್ಬೆಂಡ್ ಹೊರ್ಟೋದ್ರು. ಹಾಗಾಗಿ ನಾನೇ ಮನೆಗೆ ಹೋಗಿ ಕೀ ತೊಗೊಂಡು ಈಗ ಹೋಗ್ತಾ ಇದ್ದೀನಿ. ಮತ್ತೆ ಬಸ್ ಹತ್ತಬೇಕು. ಸದ್ಯಕ್ಕೆ ಇಲ್ಲೇ ಇಳ್ದಿದ್ದಕ್ಕೆ ಗೊತ್ತಾಯಿತು, ಇಲ್ಲೇ ಅವ್ರು ಫೋನ್ ಮಾಡಿ ಹೇಳಿದ್ದಕ್ಕೆ ಗೊತ್ತಾಯಿತು. ಇಲ್ಲ ಅಂದಿದ್ದಿದ್ರೆ ನಾನು ಅಷ್ಟು ದೂರ ಹೋಗಿ ಊರಿಗೆ ಹೋಗಿ ಬಸ್ ಕಾಯ್ಕೊಂಡು ನಾನು ಮತ್ತೆ ವಾಪಸ್ ರಿಟರ್ನ್ ಆಗೋಕೆ ಆಗ್ತಿರ್ಲಿಲ್ಲ. ಹೆಂಗೋ ನೆಕ್ಸ್ಟ್ ಸ್ಟಾಪಲ್ಲಿ ಇದ್ದಂಗೆ ಹೇಳಿದ್ರು. ಇಳಿದ್ಬಿಟ್ಟು ವಾಪಸ್ ಬಂದೆ. ಅದ್ರಲ್ಲಿ ಬೇರೆ ಟಿಕೆಟ್ ಬೇರೆ ತಗೊಂಬಿಟ್ಟಿದ್ದೆ, ಕಂಡಕ್ಟ್ರು ಕಾಕ ಅಂತಿದ್ರು. ವಾಪಸ್ ಬಂದಿದ್ದಾಯ್ತು.
ಒಬ್ಬಳೇ ಹೋಗ್ತಾ ಇರೋದ್ರಿಂದ ಬಸ್ಸಲ್ಲೇ ಹೋಗ್ತಿದ್ದೀನಿ ನಾನು. ಯಾಕಂದರೆ ಹೋಗ್ತಾ ಬಸ್ಸಲ್ಲಿ ಹೋಗ್ತೀನಿ. ಒಂದೊಂದು ಸಲ ಬಸ್ಸೇ ಪರ್ಟಿಕ್ಯುಲರಾಗಿ ಅಂತ ಅಲ್ಲ, ಟ್ರೈನು ಪರ್ಟಿಕ್ಯುಲರ್ ಅಂತ ಇಲ್ಲ. ಈಗ ನಾನು ಬಸ್ಸಲ್ಲೇ ಹೋಗ್ತಾ ಇದ್ದೀನಿ, ಯಾಕಂದರೆ ಬೆಳಗ್ಗೆ ಆಗಿರೋದ್ರಿಂದ ಬೇಗ ರೀಚ್ ಆಗುತ್ತೆ. ಈಗ ನಾನ್ ಸ್ಟಾಪ್ ಬಸ್ ಹತ್ತಿದ್ರೆ ಬೇಗ ರೀಚ್ ಆಗ್ಬಿಡ್ತೀನಿ ನಾನು ಮಂಡ್ಯಕ್ಕೆ. ಒಂದು ಕಾಲು ಗಂಟೆ ಅಷ್ಟೊತ್ತಿಗೆ ಈ ಅಶ್ವಮೇಧ ಬಸ್ ಅನ್ನೋದು K S R T C ಬಿಟ್ಟಿದ್ದಾರೆ. ತುಂಬ ಹೆಲ್ಪ್ಫುಲ್ಲು ಬೇಗ.
ನನ್ನ ಹಸ್ಬೆಂಡು ಗಾಡಿನ ರೈಲ್ವೆ ಸ್ಟೇಷನ್ ಹತ್ರ ನಿಲ್ಸಿರ್ತೀನಿ, ನಾನು ಫ್ರೀ ಅಂತ ಬಸ್ಸಲ್ಲಿ ಬರ್ತೀನಿ. ಸೊ ಬಸ್ ಸ್ಟ್ಯಾಂಡಿಂದ, K S R T C bus ಸ್ಟ್ಯಾಂಡಿಂದ railway station ಹತ್ರ ಬರಬೇಕು. ಅಲ್ಲಿಂದ ನನ್ನ ಗಾಡಿ ಎತ್ಕೊಂಡು ಹೋಗ್ಬೇಕು. ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಅಂಡರ್ ಪಾಸಲ್ಲಿ. ಬೆಳಗ್ಗೆ ಆಗಿತ್ತಲ್ವ, ಏನು ಬಿಸಿಲಿಲ್ಲ ಅಲ್ವಾ, ನಡ್ಕೊಂಡು ಹೋಗ್ಬೋದಲ್ಲ ಅಂತ ನಡ್ಕೊಂಡು ಹೋಗ್ತಾ ಇದ್ದೀನಿ ಗಾಡಿ ಪಾರ್ಕಿಂಗ್ ಹತ್ರ. ಬನ್ನಿ, ನಿಮಗೂ ಆಲ್ರೆಡಿ ಪಾರ್ಕಿಂಗ್ ತೋರಿಸಿದ್ದೀನಿ, ನೋಡೋಣ, ಆದರೆ ವಿಡಿಯೋ ಮಾಡ್ಕೊತೀನಿ.
ಹಾಗೆ ಸ್ವಲ್ಪ ಪರ್ಚೇಸಿಂಗ್ ಇದೆ ಇವತ್ತು, ತಿಂಡಿ ಎಲ್ಲ ಮಾಡಬೇಕಲ್ವಾ, ಹಾಗಾಗಿ ಸ್ವಲ್ಪ ಐಟಮ್ ಬೇಕಾಗಿತ್ತು, ತೊಗೊಂಡು ಹೋಗ್ಬೇಕು. ಏನೇನು ತೊಗೋತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ ಏನೇನು ತೊಗೊಂಡು ಹೋಗ್ತೀನಿ ಊರಿಗೆ ಅಂತ.
ಪಾರ್ಕಿಂಗ್ ಹತ್ರ ಬಂದೆ ಆ್ಯಸ್ ಯೂಶುವಲ್ಲು ಗಾಡಿ ಎಲ್ಲ ತೊಗೊಂಡೆ. ಗಾಡಿ ತೊಗೊಂಡು ಸ್ವಲ್ಪ ತರಕಾರಿ ಅಂದರೆ ಕೊತ್ತಂಬರಿ, ಪುದೀನ ಸೊಪ್ಪು ಈ ಥರ ಇರುತ್ತಲ್ಲ, ತಿಂಡಿ ಅಂದರೆ ಚಕ್ಲಿ ನಿಪ್ಪಟ್ಟು ಮಾಡೋದಿತ್ತು. ಹಾಗಾಗಿ ಊರಿಗೆ ಬಂದಿದ್ದೆ ನಾನಿವತ್ತು. ಏಕಾದಶಿ ಹಬ್ಬ ಬರ್ತಾಯಿದೆ, ನಾವು ಏಕಾದಶಿ ಹಬ್ಬನ ಸ್ವಲ್ಪ ಜೋರಾಗಿ ಗ್ರ್ಯಾಂಡಾಗಿ ಮಾಡ್ತೀವಿ. ಹಾಗಾಗಿ ಊರಿಗೆ ಬಂದಿದ್ದೆ ಇವತ್ತು. ಎಲ್ಲರೂ ನಾನು, ನನ್ನ ವಾರ್ಗಿತಿ, ನನ್ನ ನಾದಿನಿ ಎಲ್ಲ ಸೇರಿಕೊಂಡು ಇವತ್ತು ತಿಂಡಿ ಮಾಡೋಣ ಅಂತ ಇವತ್ತು ಪ್ರೋಗ್ರಾಮ್ ಫಿಕ್ಸ್ ಮಾಡಿಕೊಂಡು, ಸೊ ಹಾಗಾಗಿ ಬೆಳಗ್ಗೆನೇ ಬೇಗ ಹೋದರೆ ಬೇಗ ಬೇಗ ಸಾಯಂಕಾಲದಷ್ಟೊತ್ತಿಗೆ ಮುಗಿಯುತ್ತಲ್ಲ ಅಂದ್ಬಿಟ್ಟು ಬೇಗ ಹೊರಟಿದ್ದೀನಿ. ಸರಿ ಆಯಿತು ಅಂದ್ಬಿಟ್ಟು ಗಾಡಿ ಪಾರ್ಕಿಂಗಿಂದ ಗಾಡಿ ತೊಗೊಂಡೆ. ಗಾಡಿಯಲ್ಲಿ ತುಂಬ ಗಾಡಿ ನಿಲ್ಸಿರ್ತಾರೆ ಪಾರ್ಕಿಂಗ್ ಹತ್ರ, ತೊಗೊಂಡು ಬರೋದೇ ಒಂದು ತಲೆನೋವು.
ಸಣ್ಣದಿಲ್ವ, ದಪ್ಪ ಐತಲ್ಲ, ಸಣ್ಣದಿಲ್ಲ.
ಅದರಲ್ಲಲ್ಲದೆ ನಿನ್ನೆ ಕೂಡ ಮಳೆ ಬಂದ್ಬಿಟ್ಟಿತ್ತು. ಹಾಗಾಗಿ ನಮ್ಮ ಮಂಡ್ಯ ಮಾರ್ಕೆಟಲ್ಲಿ ಕಚಾಪಿಚ ಅಂತ ಎಲ್ಲ ಆಗೋಗಿತ್ತು, ನಡೆಯೋಕ್ಕೂ ಆಗ್ತಿರ್ಲಿಲ್ಲ. ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ತರಕಾರಿ ತೊಗೊಳಕ್ಕೆ ಹೇಳಿದರು. ತರಕಾರಿ ಅಂದರೆ ಮೆಣಸಿನ್ಕಾಯಿ ಬಜ್ಜಿ, ಸ್ವಲ್ಪ ಸಾಂಬಾರಿಗೆ ತರಕಾರಿ, ಕೊತ್ತಂಬರಿ, ಪುದೀನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ತಿರ್ತ ಹಾಕ್ತೀವಲ್ವ ಚಕ್ಲಿ ನಿಪ್ಪಟ್ಟಿಗೆಲ್ಲ. ಹೇಗೆ ಮಾಡ್ತೀವಿ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ ಯಾವ ಥರ ಮಾಡೋದು ಅಂತ. ಬಟ್ ಸಖತ್ತಾಗಿ ಬಂದಿತ್ತು. ನಾನು ಬೆಳಗ್ಗೆನೇ ಹೋಗಿರೋದ್ರಿಂದ ಟಿಫನ್ ಮಾಡ್ಕೊಂಡು ಹೋಗೋಣ, ಏಯ್ಟ್ ಏಯ್ಟ್ ತರ್ಟಿ ಹತ್ತತ್ರ ಆಗೋಗಿತ್ತು. ಸರಿ ಟಿಫನ್ ಮುಗಿಸ್ಕೊಂಡು ಹೊರ್ಟೋಗೋಣ ಅಂದ್ಬಿಟ್ಟು ಅಲ್ಲೇ ನನಗೆ ಗೊತ್ತಿರೋ ಹೋಟೆಲಲ್ಲಿ ಟಿಫನ್ ಸೂಪರಾಗಿ ಮಾಡ್ತಾರೆ, ಇಡ್ಲಿ ಇದು ಅಂತ ಸಖತ್ತಾಗಿತ್ತು. ತಿಂದ್ಕೊಂಡು ಊರಿಗೆ ಬಂದೆ. ಊರಿಗೆ ಬಂದಿದ ತಕ್ಷಣ ಸ್ವಲ್ಪ ಲೇಟಾಗಿರೋದ್ರಿಂದ ಎಲ್ಲ ಬೇಗ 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 ಮಾಡೋಣ ಅಂತ ಎಲ್ಲ ಅಡುಗೆನೆಲ್ಲ ಶುರು ಮಾಡ್ತಾಯಿದ್ದೀವಿ. ಫಸ್ಟು ಕಜ್ಜಾಯನೆಲ್ಲ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಕಜ್ಜಾಯ ಮಾಡ್ಕೊತಾ ಇದ್ದೀವಿ. ನನ್ನ ನಾದಿನಿಯವರು ಎಲ್ಲ ತೆಗಿತಿದ್ದಾರೆ, ನಾನು ನನ್ನ ಅಕ್ಕ ಇಬ್ಬರು ಸೇರಿಕೊಂಡು ಒತ್ತು ಕೊಡ್ತಾಯಿದ್ದು. ನನ್ನ ನಾದಿನಿ ತೆಗಿತಾಯಿದ್ರು. ಕಜ್ಜಾಯ ಮಾಡೋಕ್ಕೆ ಅಂತ ಶುರು ಮಾಡಿದ್ರು.
ತರಕಾರಿ ಯಾವ್ದಾರ ತರಕಾರಿ ದುಡ್ಡು ಬಂದಿದ್ರೆ ಆಂಟಿ ಪಾಪ ತಗೊಬಂದ್ಬಿಡು.
ನಮ್ಮ ಅತ್ತೆ ವಾಯ್ಸ್ ಕೇಳಿ ಏನು ಹೇಳ್ತಿದ್ದಾರೆ ಅಂತ ಒಂದ್ಸಲ.
ಯಾವುದು ಬಂದಿಲ್ವಲ್ಲ.
ಎಷ್ಟು ಸೇರು ಹಾಕಿದೆಯಲ್ಲ ಅಕ್ಕಿ ಇದಕ್ಕೆ?
ಬೇಕು ಬೇಕು ಅಂತ
ಬೆಳ್ಳುಳ್ಳಿ ಹಾಕ್ತಾ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ,
ರೇಗಿಸ್ತಾರೆ, ಅವನ್ನೆಲ್ಲ ಮತ್ತೆ ಯಾಕೆ
ಕೊತ್ತಂಬರಿ. ಈ ಶುಂಠಿ ಹಿಂಗೆ ಹಾಕಲ ಏನು ಕುಯ್ದಾಕ್ಬಿಟ್ಟು ಹಾಕ್ಲ?
ಇಲ್ಲೇ ಮಡಿಕೊಳ್ರಿ, ಹೇಳ್ಕೊಡ್ತೀನಿ ಕೊಡ್ಕೊಳ್ಳಿ ಅಂತ ಅಂದೆ. ಹಂಗುವೆ
ನಜ್ಬಿಟ್ಟು
ತಾತನ
ಚಕ್ಕೆ ಲವಂಗ ಹಾಕ್ಬೇಕಾ? ಕಜ್ಜಾಯ ಮುಗಿಯೋ ಅಷ್ಟೊತ್ತಿಗೆ ನಿಪ್ಪಟ್ಟಿಗೆಲ್ಲ ರೆಡಿ ಮಾಡ್ಕೊಬಿಡೋಣ ಅಂದ್ಕೊಂಡು ನಿಪ್ಪಟ್ಟಿಗೆ ರೆಡಿ ಮಾಡ್ಕೋತಾ ಇದ್ದೀವಿ. ನನ್ನ ನಾದಿನಿ ಹಾಕ್ಕೊಡ್ತಾಯಿದ್ಲು ಏನೇನು ಹಾಕಬೇಕು ಅನ್ನೋದನ್ನ. ಸೊ ನಾನು ರುಬ್ಕೊಡ್ತಾಯಿದ್ದೆ ಅವ್ರಿಗೆಲ್ಲ. ರುಬ್ಬಿ ಹಾಕಿ ಹದ ಮಾಡಿಕೊಟ್ರೆ ಅವರು ನೀಟಾಗಿ ಕಲ್ಸೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೆ. ಸ್ವಲ್ಪ ತುಪ್ಪನೂ ಕಾಯಿಸಿ ಹಾಕ್ತೀವಿ. ನಮ್ಮ ಕಡೆ ತುಪ್ಪ ಅಂತಂದರೆ ಈ ಡಾಡಾ ತುಪ್ಪನೇ ಕಲಸಿ ಹಾಕ್ತೀವಿ. ಅದನ್ನು ಹಾಕ್ತಾ ಹಂಗೆ ಒಬ್ಬರು ಬಂದರು ಮನೆಗೆ ಗೆಸ್ಟು, ಅವ್ರನ್ನ ಹಂಗೆ ಮಾತಾಡಿಸ್ಕೊಂಡು, ಮನೆ ಅಂದಮೇಲೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಲೇಬೇಕಾಗುತ್ತಲ್ವ. ಸೊ ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ತಾಯಿದ್ದೋ, ಕೆಲಸದಲ್ಲಿ ಫುಲ್ ಬ್ಯುಸಿ ಇದ್ದು. ಕಜ್ಜಾಯ, ಚಕ್ಲಿ, ನಿಪ್ಪಟ್ಟು ಮತ್ತು ಚಿಕ್ಕಿನ ಉಂಡೆ ಅಂತೆಲ್ಲ ಮಾಡೆಲ್ಲ ಮುಗಿಸ್ತು. ಮುಗಿಸೋಷ್ಟೊತ್ತಿಗೆ ಸಾಯಂಕಾಲ ಸಿಕ್ಸ್ ತರ್ಟಿ ಹತ್ತತ್ರ ಸೆವೆನ್ನೇ ಆಗೋಯ್ತು. ಸೆವೆನ್ ಆಯ್ತಲ್ಲ ಅಂತ ಅಂದ್ಕೊಂಡು ನೈಟ್ ಆಗಿತ್ತು, ಸ್ವಲ್ಪ ಲೈಟ್ ಸೆಟ್ಟಿಂಗ್ ಎಲ್ಲ ಇರಲ್ಲಲ್ಲ ಅಂತ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದಾಗಿತ್ತು ನನ್ನ ಉಪವಾಸ ಏಕಾದಶಿಯ ತಿಂಡಿಯ ಕೆಲಸಗಳು. Thank you for watching. See you the next vlog. Please subscribe ಮಾಡ್ಕೊಂಡು ನೋಡಿ. ನಿಮ್ಗೆ ಏನಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.